ಸ್ಯಾಂಡಲ್ವುಡ್ನ rocking star yash ದೇಶದೆಲ್ಲೆಡೆ ರಾಕಿ ಭಾಯ್ ಅಂತಾನೆ ಫೇಮಸ್. ಸದ್ಯಕ್ಕೆ toxic ಶೂಟಿಂಗ್ನಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ. toxic ನಂತರ ಏನ್ ಮಾಡ್ತಾರೆ, ಅವರ ಮುಂದಿನ ಪ್ರಾಜೆಕ್ಟ್ ಕತೆ ಏನು ಅನ್ನೋ ಚಿಕ್ಕ ಸುಳಿವನ್ನು ಅವರು ಬಿಟ್ಕೊಟ್ಟಿಲ್ಲ. ಆದ್ರೆ ಪದೇ ಪದೇ ಮುಂಬೈನಲ್ಲಿ ಕಾಣಿಸ್ಕೊಳ್ತಿರೋ ರಾಕಿ ಭಾಯ್ toxic ನಂತರ ಬಿಗ್ ಬಜೆಟ್ ಸಿನಿಮಾಗೆ ರೆಡಿ ಆಗ್ತಿರೋ ಹಾಗಂತೂ ಕಾಣಿಸ್ತಿದೆ. ಎಸ್, kgf ಒನ್ ಹಾಗೂ kgf two box ಆಫೀಸ್ನಲ್ಲಿ ಧೂಳೆಬ್ಸಿದ್ದೇ ತಡ ರಾಕಿ ಭಾಯ್ ಮನೆ ಮುಂದೆ ಪ್ರೊಡ್ಯೂಸರ್ಗಳು ಸಾಲಾಗಿ ನಿಂತಿದ್ರು. ಆದರೆ ಅವರು ಮಾತ್ರ ಸಖತ್ ಚೂಸಿಯಾಗಿ toxic ಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು. ಮುಂಬೈನಲ್ಲಿ toxic ಶೂಟಿಂಗ್ ನಡೀತಿದ್ದು ಕೆಲ ದಿನಗಳ ಮಟ್ಟಿಗೆ ನಟ yash ಮುಂಬೈಗೇನೆ ಶಿಫ್ಟ್ ಆಗಿದ್ದಾರೆ. ಬಿಡುವಿನ ಸಮಯದಲ್ಲಿ ನಟ yash ಬಾಲಿವುಡ್ ಬಾದ್‌ಶಾ ಶಾರುಖ್‌ಖಾನ್ ಮನ್ನತ್ಗೂ ಹೋಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿತ್ತು. yash ಮತ್ತು ಶಾರುಖ್ ಇಬ್ರು ಸೇರಿ ಮುಂದಿನ ಚಿತ್ರದಲ್ಲಿ ಒಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ತಾರೆ, ಆ ಬಗ್ಗೆ ಮಾತಾಡೋದಕ್ಕೆ ಭೇಟಿಯಾಗಿರಬಹುದು ಅನ್ನೋ ಅನುಮಾನ ಅಭಿಮಾನಿಗಳಿಗೆ ಕಾಡ್ತಿದೆ. ಬಾಲಿವುಡ್ ನಟ Sharukh khan ಕೆಲವೇ ದಿನಗಳ ಹಿಂದಷ್ಟೇ ಯಶ್ಗೆ ಬೇಗ ಬೇಗ ಸಿನಿಮಾ ಮಾಡಿ, ನಾವು ನಿಮ್ಮ ಸಿನಿಮಾ ನೋಡೋದಕ್ಕೆ ಕಾಯ್ತಿದ್ದೀವಿ ಅಂತ ಹೇಳಿದ್ರು. ಶಾರುಖ್ ಅವರ ಈ ಹೇಳಿಕೆ ಕೂಡ ವೈರಲ್ ಆಗಿತ್ತು. ಆ ಸಮಯದಲ್ಲಿ ಎಲ್ಲರಿಗೂ ಇದು ಒಬ್ಬ ನಟ ಇನ್ನೊಬ್ಬ ನಟನಿಗೆ ಕೊಡ್ತಿರೋ ಸಲಹೆ ಅಂತ ಅನ್ಸಿತ್ತು. ಆದ್ರೆ ಈಗ ಈ ಮಾತಿನ ಒಳಾರ್ಥ yash ಬೇಗ ಸಿನಿಮಾ ಮಾಡಿ ಮುಗಿಸಿದ್ರೆ ಶಾರುಖ್ ಮತ್ತು yash ಒಟ್ಟಿಗೆ ಸಿನಿಮಾ ಮಾಡಬಹುದೋ ಏನೋ, ಅದಕ್ಕೆ ಶಾರುಖ್ ಯಶ್ಗೆ ಆ ಸಲಹೆ ಕೊಟ್ಟಿರಬಹುದು ಅನ್ನೋ ಮಾತುಗಳು ಕೇಳಿಬರ್ತಿವೆ. ಒಂದ್ ಕಡೆ ಪ್ಯಾನ್ ಇಂಡಿಯಾ ಸ್ಟಾರ್ yash, ಇನ್ನೊಂದು ಕಡೆ ಬಾಲಿವುಡ್ನ ಬಾದ್‌ಶಾ ಶಾರುಖ್‌ಖಾನ್ ಇಬ್ರು ಒಂದೇ ಸಿನಿಮಾದಲ್ಲಿ ನಟಿಸ್ಬಿಟ್ರೆ ಬಾಕ್ಸ್ ಆಫೀಸ್ನಲ್ಲಿ ಸುನಾಮಿನೇ ಬಂದ ಹಾಗಾಗಿರುತ್ತೆ ಅಂತ ಹೇಳ್ಬಹುದು. ಅದು ಅಭಿಮಾನಿಗಳ ಆಸೆ ಕೂಡ. ಹಾಗಂತ ಫ್ಯಾನ್ಸ್ ಅಂದ್ಕೊಂಡ್ ಕೂಡ್ಲೆ ಸಿನಿಮಾ ಆಗ್ಬೇಕಲ್ಲ. ಇಬ್ರು ನಟರ ನಡುವೆ ಮಾತುಕತೆ ನಡಿಬೇಕು, ಅವರಿಬ್ಬರಿಗೂ ಹೊಂದುವಂಥ ಕತೆ ಸಿದ್ಧವಾಗಬೇಕು, ಇದಕ್ಕೆ ಇವರಿಬ್ಬರ ಡೇಟ್ ಸಿಗ್ಬೇಕು, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರೊಡ್ಯೂಸರ್ ಹತ್ರ ಹೈ ಬಜೆಟ್ ಇರಬೇಕು. ಆಗ್ಲೇ ಹೈ ವೋಲ್ಟೇಜ್ ಸಿನಿಮಾ ನಿರ್ಮಾಣ ಆಗೋದಕ್ಕೆ ಸಾಧ್ಯ. ಇನ್ನು Sharukh khan ನಟಿಸಿದ zero ರಿಲೀಸ್ ಸಮಯದಲ್ಲೇ K G F chapter one release ಮಾಡಿ yash ಗೆದ್ದಿದ್ರು. ಅಲ್ಲಿಂದ ಇಬ್ಬರ ನಡುವೆ ಪೈಪೋಟಿ ಇದೆ ಅಂದ್ಕೊಂಡಿದ್ದೇ ಹೆಚ್ಚು. ನಾವು ನಿಮ್ಮ ಸಿನಿಮಾವನ್ನ ನೋಡೋದಕ್ಕೆ ಕಾಯ್ತಿದ್ದೀವಿ ಅಂತ ಹೇಳಿದ್ರು. yash ಸಿನಿಮಾ ಬಗ್ಗೆ Sharukh khan ಹೇಳಿದ ಮಾತು ಇಬ್ಬರ ಫ್ಯಾನ್ಸ್ ಕೂಡ ಪಾಸಿಟಿವ್ ಆಗಿಯೇ ಪ್ರತಿಕ್ರಿಯಿಸಿದ್ರು. ಬಾಕ್ಸ್ ಆಫೀಸ್ನಲ್ಲಿ ಸಾವಿರ ಕೋಟಿ ಗಳಿಸೋ ತಾಕತ್ತಿರೋ ಇಬ್ಬರು ನಟರು ಒಂದೇ ಸಿನಿಮಾದಲ್ಲಿ ಕಾಣಿಸ್ಕೊಂಡ್ರೆ ಹೇಗಿರಬಹುದು? ಬಾಕ್ಸ್ ಆಫೀಸ್ನಲ್ಲಿ ಹೊಸ ಇತಿಹಾಸವೇ ಸೃಷ್ಟಿಯಾಗಬಹುದು, ದಾಖಲೆಯನ್ನು ಬರೆಯಬಹುದು. ಯಶ್ಗಿರುವ ಕ್ರೇಜ್, ಶಾರುಖ್ ಖಾನ್ಗಿರುವ ಫ್ಯಾನ್ ಫಾಲೋಯಿಂಗ್ ಬಾಕ್ಸ್ ಆಫೀಸ್ನಲ್ಲಿ ಹೊಸ ಇತಿಹಾಸವನ್ನೇ ಸೃಷ್ಟಿ ಮಾಡಬಹುದು. ಸದ್ಯಕ್ಕೆ ಇವೆಲ್ಲ ಊಹಾಪೋಹದ ಸುದ್ದಿಗಳು. yash ಮತ್ತು ಶಾರುಖ್ ಒಟ್ಟಿಗೆ ನಟಿಸೋದು ಕನ್ಫರ್ಮ್ ಆಗಿದ್ದೇ ಆದಲ್ಲಿ ಅವರೇ ಖುದ್ದು ಮಾಧ್ಯಮಗಳ ಮುಂದೆ ಬಂದು ಹೇಳಬೇಕು. ಅಲ್ಲಿ ತನಕ ಈ ಇಬ್ರು ನಟರು ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋದು ಕನಸಿನ ಮಾತು ಅಂತ ಹೇಳ್ತಿದ್ದಾರೆ ಅಭಿಮಾನಿಗಳು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.